Hello friends, welcome to our channel. ನೋಡ್ರಿ, ನಾವು ಮದುವೆಗೆ ಹೊರಟೀವಿ. ಯಾವ ಊರಿಗೆ ಹೊರಟೀವಿ ಅಂತ ನಿಮಗೆ ಮುಂದೆ ತಿಳಿಸ್ತೀನಿ. ಕಾರಲ್ಲಿ ಕುತ್ಕೊಂಡಿವಿ, ಫ್ಯಾಮ್ಲಿ ಸಮೇತ ಮದುವೆಗೆ ಹೊರಟಿವಿ ನೋಡ್ರಿ. ನಮ್ಮ ರಿಲೇಷನ್ ಮದುವೆ ಇತ್ತು, ಹಾಗಾಗಿ ಹೊರಟಿವಿ. ಮನೆಯಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಹಂಗಾಗಿ ಕಾರಲ್ಲಿ ಸ್ವಲ್ಪ ವಿಡಿಯೋ ತೊಗೊಳ್ಳೋಣ ಅಂತ ತೊಗೊಂಡೆ. ಈಗ ನೋಡ್ರಿ, ನೆಕ್ಸ್ಟ್ ಮದುವೆ ನಡೆಯುವ ಸ್ಥಳಕ್ಕೆ ಬಂದ್ವಿ. ಇದು ಕಾಟನ್ ಕೌಂಟಿ ಕ್ಲಬ್ ಅಂದ್ರೆ ಹುಬ್ಳಿಯಲ್ಲಿ ಇರೋದು. ನಾವು ಬಂದಿರೋದು ಹುಬ್ಳಿಗೆ, ನಮ್ಮ ರಿಲೇಷನ್ ಮದುವೆ ಇತ್ತು, ಹಾಗಾಗಿ ಬಂದ್ವಿ. ಇಲ್ಲಿ ವಾಚ್ಮನ್ರು ಈ ಕಡೆ ಹೋಗ್ರಿ, ಕಾರ್ ಪಾರ್ಕಿಂಗ್ ಮಾಡ್ರಿ ಅಂದ್ರೆ, ಹಂಗಾಗಿ ಇಲ್ಲಿ ಎಲ್ಲ ಸಾಕಷ್ಟು ಕಾರು ಬಸ್ಸುಗಳು ನಿಂತಿದ್ವು. ಹಾಗಾಗಿ ಇಲ್ಲಿ ಬಂದು ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಮುಂದೆ ನಾವು ಏನು ಖುಷಿಯಿಂದ ಕಲ್ಯಾಣ ಮಂಟಪಕ್ಕಂತೂ ಇಂತೂ ಬಂದ್ವಪ್ಪ ಅಂಥೇಳಿ ಏನು ಖುಷಿಪಟ್ಟು ಕಾರನ್ನು ಪಾರ್ಕಿಂಗ್ ಮಾಡಿ ಹೊರಟಿ ನೋಡ್ರಿ. ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕನ್ನೋದ್ರಾಗ ಅಲ್ಲಿ ನಮಗೊಂದು ಶಾಕ್ ಆದಿತ್ತು, ಅಂದ್ರೆ ಆಶ್ಚರ್ಯ ಕಾದಿತ್ತು. ಏನಂತ ನೀವು ನೋಡ್ರಿ. ಬಂದ್ವಿ. ಇಲ್ಲಿ ನಮ್ಮ ರಿಲೇಷನ್ಸ್ ಯಾರೂ ಇರಲಿಲ್ಲ. ನಾವು ನಮ್ಮ ಪರಿಚಯಸ್ಥರ ಮುಖನೂ ಯಾರಿಗೂ ಕಾಣಲೇ ಇಲ್ಲ, ಗೊತ್ತಾಗಲೇ ಇಲ್ಲ. ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಏನಿತ್ತಂದ್ರೆ ವಧು ವರರ ಹೆಸರು ಕೂಡ ಚೇಂಜ್ ಇತ್ತು. ಏನು ನಾವೇನು ಎರಡು ಮದುವೆ ನಡಕತ್ತವ ಅಂತ ಹಿಂಗೆ ಏನೇನೋ ಯೋಚನೆ ಮಾಡಿದ್ವಿ. ಆದರೂ ನಮಗೆ ಕೊನೆಗೆ ಗೊತ್ತಾಯ್ತು, ಇಲ್ಲ ಇದು ನಮ್ಮ ರಿಲೇಷನ್ಸ್ ಕರಕ ರೆಡ್ಡಿಯವರ ಮದುವೆ ಅಲ್ಲ, ಇದು ಬೇರೆಯವ್ರ ಮದುವೆ ಅನ್ಕಂಡು. ಮತ್ತು ಅವರು ಹಿಂದಿ ಬೇರೆ ಬೇರೆ ಭಾಷೆಯಲ್ಲೇ ಮಾತಾಡಕತ್ತಿದ್ರಲ್ಲ, ಹಂಗಾಗಿ ಏ ಇದು ನಮ್ಮ ಮದುವೆ ಅಲ್ಲ ಅಂತ ಮತ್ತೆ ಬಂದ್ವಿ ನೋಡ್ರಿ. ನಮ್ಮ ರಿಲೇಷನ್ಸ್ ಮದುವೆ ನಡೆಯುವ ಮತ್ತು ಜಾಗಕ್ಕೆ ಬಂದ್ವಿ. ಅಲ್ಲಿ ಸ್ಟೇಟ್ ಹೋಗಿ ಲೆಫ್ಟ್ ಹೊಡ್ರಿ, ಕಲ್ಯಾಣ ಮಂಟಪ ಸಿಗ್ತೈತೆ ನಿಮ್ಗೆ ಅಂದ್ರೆ. ಹಾಗಾಗಿ ಇಲ್ಲಿ ಬಂದ್ವಿ ನೋಡ್ರಿ. ಇದು ಒಂದು ಹೋಟೆಲ್, ಅಲ್ಲಿ ನಡೆಯೋದು ಹೋಟೆಲ್, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಹೋಟೆಲ್ಗಳಲ್ಲಿನ ಮದ್ವೆ ಅದು ನಡೆದಿತ್ತು, ಇದು ನಡೆದಿತ್ತು. ಹಾಗಾಗಿ ಬಂದ್ವಿ ನೋಡ್ರಿ. ಒಂಥರ ನೇಚರ್ ಭಾಳ ಚೆನ್ನಾಗಿತ್ತು ಇದು ಮಂಟಪ. ಮತ್ತಂತೂ ಇಂತೂ ನಮ್ಗೆ ಕಲ್ಯಾಣ ಮಂಟಪ ಮದುವೆ ನಡೆಯುವ ಸ್ಥಳ ಸಿಕ್ತು. ಹಾಗಾಗಿ ಮತ್ತೆ ಮ್ಯಾಗ ಹೋದ್ವಿ, ಮದುವೆ ನಡೆಯುವ ಸ್ಥಳಕ್ಕೆ ಹೋದ್ವಿ. ಹೋಗಿ ಸ್ವಲ್ಪ ಅಲ್ಲಿ ಟೀ ಇತ್ತು, ಹಂಗಾಗಿ ಟಿಫಿನ್ ಏನು ತೊಗೊಳಿಲ್ಲ, ಸ್ವಲ್ಪ ಟೀ ಕುಡಿದ್ವಿ. ಶುಗರ್ಲೆಸ್ ಟೀ, ಶ್ರೀಮಂತರ ಟೀ. ಯಾಕಂದರೆ ಈಗ ಶುಗರು ಬಿ ಪಿ ಭಾಳ ಜಾಸ್ತಿ ಅಲ್ರಿ, ಹಾಗಾಗಿ ಈಗ ಇರೋದೇ ಹಂಗೆ ಸ್ವೀಟ್ ಚಹಾ ಇರಂಗಿಲ್ಲ, ಸಪ್ಪನ್ ಚಾನ ಇರುತ್ತೆ. ಹಂಗಾಗಿ ಕಲ್ಯಾಣ ಮಂಟಪ ಮಾತ್ರ ಭಾಳ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು, ಮಸ್ತ್ ಇತ್ತು, ಚಂದ ಇತ್ತು ನೋಡ್ರಿ. ಭಾಳ ಕೆಳಗೆಲ್ಲ ಹಸಿರಿನಿಂದ ಕೂಡಿತ್ತು ಹುಲ್ಲು. ಮೇಲೆ ನೋಡ್ರಿ ಒಂದು ಮೇಲೆ ಏನೂ ಇರಲಿಲ್ಲ, ಒಂದು ಬಟ್ಟೆ ಟೈಪ್ ಹಾಕಿದ್ರು, ಕೆಳಗಡೆ ಫ್ಯಾನ್ ಹಾಕಿದ್ರು. ಭಾಳ ಚೆನ್ನಾಗಿತ್ತು, ಬಿಸಿಲು ಅನಿಸ್ಲಿಲ್ಲ, ಸೆಕೆ ಅನಿಸ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು, ಕೂಲಾಗಿತ್ತು.
ಹಾಗಾಗಿ ಚೆನ್ನಾಗಿತ್ತು ರೀ ಒಂಥರ ಕಲ್ಯಾಣ ಮಂಟಪ ಮಾತ್ರ ಮಸ್ತಾಗಿತ್ತು. ಮದುವೆ ಮಾತ್ರ ಮದುವೆಯೂ ಸಹಿತ ಚೆನ್ನಾಗಿ ನಡೀತು, ಸೂಪರಾಗಿ ನಡೀತು ಅನ್ಬೋದು. ಕಲ್ಯಾಣ ಮಂಟಪ ನೋಡ್ರಿ ಹೆಂಗೈತೆ, ಎಷ್ಟು ಸ್ಟೇಜ್ ಎಷ್ಟು ಚಂದ ಡೆಕೋರೇಟ್ ಮಾಡಿದ್ರು. ಮತ್ತು ವೇಟ್ ಮಾಡಿದ್ವಿ ಸ್ವಲ್ಪ ಹೊತ್ತು, ಆಮೇಲೆ ಮದುಮಕ್ಕಳು ಬಂದರು. ಬಂದರು ನೋಡ್ರಿ ಅವಿನಾಶ್ ಮತ್ತು ದೀಪಾ ಅವರು. ನಾವು ಅವಿನಾಶ್ ಅವ್ರ ಕಡೆ ಹೋಗಿದ್ವಿ ಮದುವೆಗೆ, ಅವರೇ ನಮ್ಮ ರಿಲೇಷನ್ಸ್. ಹಾಗಾಗಿ ಆ ಮದುವೆ ಅಂತೂ ಚೆನ್ನಾಗಿ ನಡೀತು, ಮಸ್ತಾಗಿ ನಡೀತು ಹುಬ್ಬಳ್ಳಿಯಲ್ಲಿ. ಮದುವೆ ಮುಗಿಸ್ಕೊಂಡು ಅಲ್ಲಿ ಫುಲ್ ಗದ್ದಲಿತ್ತಲ್ರಿ, ಹಂಗಾಗಿ ಫೋಟೋ ತೊಗೊಳಕ್ಕಾಗಲಿಲ್ಲ. ಅವರು ಕ್ಯಾಮ್ರಾದಾಗ ಹೋಯ್ತು, ಆದ್ರೆ ನಮ್ಮ ವಿಡಿಯೋ ಬರಲಿಲ್ಲ, ನಮ್ಮ ಫೋನಿಗೆ ಬರಲಿಲ್ಲ. ಈಗ ನೋಡ್ರಿ ಕೈ ಕ್ಲೀನಾಗಿ ತೊಳ್ಕೊಂಡು ಊಟಕ್ಕೆ ಬಂದ್ವಿ. ಇಲ್ಲಿ ನಾನು ಸ್ವಲ್ಪ ವಿಡಿಯೋ ತೊಗೋಬೇಕಂದೆ, ಏನಾಯ್ತಂದ್ರೆ ಸ್ವಲ್ಪ ನಾವೇ ಸ್ವಲ್ಪ ಅರ್ಧ ಅರ್ಧ ಹಾಕ್ಕೊಳ್ಳೋದಿತ್ತು, ಅದ್ರೊಳಗೆ ನಾವು ಬಡಿಸ್ಕೊಳ್ಳೋದಿತ್ತು. ಹಾಗಾಗಿ ವಿಡಿಯೋನ ಆಫ್ ಮಾಡಿ ನಾವು ಏನೇನು ಬೇಕೋ ಅದನ್ನೆಲ್ಲ ಬಡಿಸ್ಕೊಂಡ್ವಿ. ಎಕ್ಸ್ಟ್ರಾ ಅವ್ರು ಸ್ವಲ್ಪ ಹಾಕಿದ್ರು, ನಾವಿಷ್ಟು ಹಾಕ್ಕೊಂಡ್ವಿ ನೋಡ್ರಿ. ಅಂತೂ ಇಂತೂ ತಟ್ಟೆ ತುಂಬಿತು. ಊಟ ಎಲ್ಲ ಚೆನ್ನಾಗಿ ಊಟ ಮಾಡಿಕೊಂಡು ಮತ್ತು ಪಲಾವು, ಸಪ್ಪನ್ ರೈಸ್, ಬಿಳಿ ರೈಸ್, ಸಾಂಬಾರು ಎಲ್ಲ ಇತ್ತು. ಊಟ ಮಾಡಿದ್ವಿ. ಊಟ ಮಾಡಿ ನೆಕ್ಸ್ಟ್ ಐಸ್ ಕ್ರೀಮ್ ಕೊಟ್ಟರು. ಐಸ್ ಕ್ರೀಮು ತಿಂದ್ವಿ. ಐಸ್ ಕ್ರೀಮ್ ತಿಂದು ಮತ್ತು ಎಲೆ ಅಡಿಕೆ ತಾಂಬೂಲನ ಸಹಿತ ಇಟ್ಟಿದ್ರು. ತಾಂಬೂಲ ಹಾಕ್ಕೊಂಡು ಐಸ್ ಕ್ರೀಮ್ ತಿಂದು ತಾಂಬೂಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತಾಗಿಂದ ಹಲ್ಲು ಕೆಂಪು ಅನ್ನಿಸ್ತಾವ ಅಂತೇಳಿ ಮತ್ತೊಂದು ಸಲ ಐಸ್ ಕ್ರೀಮು ತಿಂದೆ ನಾನು. ಹಲ್ಲು ಕೆಂಪು ಕೆಂಪು ಆಗ್ತಾವು, ಅಸಹ್ಯ ಅಂತೇಳಿ ಐಸ್ ಕ್ರೀಮ್ ತಿಂದು ನೆಕ್ಸ್ಟ್ ಮತ್ತೆ ಕೆಳಗಿಳಿದು ಬಂದ್ವಿ ನೋಡ್ರಿ. ಟೈಮ್ ಆಗುತ್ತಾ ಹೋಗ್ಬೇಕು, ಮತ್ತು ಮುನ್ನ ಏನೇನೋ ಕೆಲಸ ಇತ್ತು, ಹಾಗಾಗಿ ಹೋದ್ರಾಯ್ತು ಅಂತ ಬಂದ್ವಿ. ನೋಡ್ರಿ ಎಷ್ಟು ಚೆನ್ನಾಗಿ ಹೆಸರಿನಿಂದ ಕೂಡೈತಿ, ಒಂಥರ ಪ್ರಕೃತಿ ನೋಡ್ರಿ ಎಷ್ಟು ಚಂದ ಹಸಿರಿನಿಂದ ಕೂಡಿರುವಂತಹ ಒಂಥರ ರೆಸ್ಟೋರೆಂಟ್, ದೊಡ್ಡ ಹೋಟೆಲ್ ರೀ ಇದು. ಇದರಲ್ಲಿ ಮಾಡಿದ್ರು ಅವರು, ಅದು ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಮತ್ತು ನೆಕ್ಸ್ಟ್ ಹೋಗೋಣ ಟೈಮ್ ಆಗುತ್ತೆ ಅನ್ಕೊಂಡು ಬಂದ್ವಿ ಕಾರ್ ಹತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಾವು ಸಿದ್ದಾರೂಢರ ಮಠಕ್ಕೆ ಬಂದ್ವಿ ನೋಡ್ರಿ. ಭಾಳ ದಿನ ಆಗಿತ್ತು ಬರಲಿಲ್ಲ, ಬಂದಿರಲಿಲ್ಲ. ಮಕ್ಕಳು ನೋಡ್ರಿ ಅವರು. ಮತ್ತು ನೆಕ್ಸ್ಟು ಅಲ್ಲಿ ಕಾಲು ತೊಳ್ಕೊಳಕ್ಕೆ ವ್ಯವಸ್ಥೆ ಇತ್ತು, ನಳದ ವ್ಯವಸ್ಥೆ ಇತ್ತು. ಹಾಗಾಗಿ ಸ್ವಲ್ಪ ಕಾಲು ತೊಳ್ಕೊಂಡು ಮಠಕ್ಕೆ ಹೋದ್ರಾಯ್ತು ಅಂಥೇಳಿ ಕಾಲು ಕ್ಲೀನಾಗಿ ಕಾಲು ತೊಳ್ಕೊಂಡು ಹೂವನ್ನು ತೊಗೊಂಡು, ಹೂವು ಕಾಯಿ ಎಲ್ಲ ತೊಗೊಂಡು ಬಂದೆ ನೋಡ್ರಿ. ಹೊರಟ್ವಿ ಗುಡಿಗೆ ಹೊರಟ್ವಿ, ದರ್ಶನ ಮಾಡ್ಕೊಂಬಂದ್ರಾತು ಅಂಥೇಳಿ. ನಮ್ಮ ಮನೆಯವರು ಜಾಸ್ತಿ ಇಲ್ಲೇ ಒಂದು ಎಂಟು ಹತ್ತು ವರ್ಷ ಇದ್ರಂತ, ಹಂಗಾಗಿ ಅವ್ರಿಗೆ ಭಾಳ ಹುಬ್ಳಿ ಅಂದ್ರೆ ಮನೆ ಮಾತು, ಎಲ್ಲ ಪ್ಲೇಸು ಗೊತ್ತು ಅವ್ರಿಗೆ. ನಾವೇ ಜಾಸ್ತಿ ಹೋಗಲ್ಲ.
ಭಾಳ ದಿನ ಆಗಿತ್ತು. ಒಂದ್ಸಲ ಜಾತ್ರೆಗೆ ಬಂದಿದ್ವಿ, ಆದ್ರೆ ಜಾತ್ರೆಗೆ ಬಂದಾಗ ನೋಡ್ತಿರಲ್ಲ ಎಷ್ಟು ಗದ್ದಲಿರುತ್ತೆ, ಸರಿಯಾಗಿ ದರ್ಶನನ ಆಗ್ತಿರಲ್ಲ. ಹಾಗಾಗಿ ಈಗ ಬಿಡಿದಿನ ಇದ್ರೂ ಫುಲ್ ಗದ್ದಲನೇ ಇತ್ತು, ಅಷ್ಟೊಂದು ಗದ್ದಲ ಇರಲಿಲ್ಲ. ಹಾಗಾಗಿ ಚೆನ್ನಾಗಿ ದರ್ಶನ ಮಾಡಿದ್ವಿ. ಚೆನ್ನಾಗಿ ಅನಿಸ್ತು. ಮಠ ಎಲ್ಲ ಭಾಳ ಚಂದ ಇತ್ತು, ಸಖತ್ತಾಗಿತ್ತು. ಇಲ್ಲಿ ಬಂದ್ವಿ ನೋಡ್ರಿ, ಲೈನ್ ಹಿಡ್ದ ಬಂದ್ವಿ. ಇಷ್ಟು ಗದ್ದಲಿತ್ತು ನೋಡ್ರಿ, ಬಿಡಿದಿಂದ ಹೋದ್ರೂ ಇಷ್ಟು ಗದ್ದಲಿರುತ್ತೆ. ಜಾತ್ರೆಗೆ ಬಂದಾಗ ಎಷ್ಟು ಗದ್ದಲಿರ್ಬೋದು ನೀವು ಯೋಚನೆ ಮಾಡಿರಿ. ಫುಲ್ ಗದ್ದಲ ಅಂದ್ರೆ ಫುಲ್ ಗದ್ದಲಿರುತ್ತೆ. ಹಾಗಾಗಿ ಬಿಡದಿಂದ ಬರೋದು ಚಂದ ನೋಡ್ರಿ ಮಠಕ್ಕೆ. ಅಂದ್ರೆ ಅಲ್ಲೊಬ್ಬರು ಸ್ವಾಮಿಗಳಿದ್ರು, ಓಂ ನಮಃ ಶಿವಾಯ ಅಂತಂದು ಅಂತಿರ್ತಾರಂತ. ಅವ್ರಿಗೆ ಸ್ವಲ್ಪ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಯಾವಾಗಲೂ ಒಬ್ರಿಂದ ಒಬ್ಬರು ಪಾಳೆ ಇರುತ್ತಂತ ಅವ್ರದ್ದು. ಪ್ರತಿಯೊಬ್ಬರು ಬಿಡ್ಲಾರ್ದಂಗೆ ಅಲ್ಲಿ ಓಂ ನಮಃ ಶಿವಾಯ ಅನ್ನತ್ತಿರ್ತಾರಂತ. ಈ ದೀಪ ನೋಡ್ರಿ ಒಟ್ಟ ಆರೇ ಇಲ್ಲ ಅಂತ ನೋಡ್ರಿ, ಒಟ್ಟ ಶಾಂತನಾಗಿಲ್ಲ ಅಂತ, ಯಾವಾಗಲೂ ಉರಿತಿರ್ತೈತಂತ ದೀಪ ನಮ್ಮ ಮನೆಯವ್ರು ಹೇಳಿದ್ರು. ಮತ್ತು ನೆಕ್ಸ್ಟು ಒಳಗಡೆ ದರ್ಶನ ತೊಗೊಳಕ್ಕೆ ಹೊರಟೀವಿ ನೋಡ್ರಿ. ಒಳಗಡೆ ಕ್ಯಾಮ್ರಾ ಹಿಡಿದ್ರೆ ಏನಂತಾರೋ ಏನೋ ಮತ್ತು ಬೈತಿರ್ತಾರ ಸ್ವಲ್ಪ, ಫೋಟೋ ವೀಡಿಯೋ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಅದರಲ್ಲೇ ಸ್ವಲ್ಪ ಮಾಡಿಕೊಂಡು ನಾನು ಬಂದೆ ನೋಡ್ರಿ. ನೆಕ್ಸ್ಟ್ ಮತ್ತು ಬೇರೆ ಕಡೆ ಹೋಗಿ ಅಲ್ಲಿ ಆಶೀರ್ವಾದ ತಗೊಂಡು ಬಂದ್ವಿ. ಇಲ್ಲಿ ಕೆಳಗಿಳಿದು ಮತ್ತು ಹೊರಗಡೆ ಬಂದ್ವಿ ನೋಡ್ರಿ. ಈಗ ಚೆನ್ನಾಗಿತ್ತು ದೇವಸ್ಥಾನ, ಮಸ್ತಿತ್ತು. ಸಿದ್ದಾರೂಢರ ಮಠನ ನೋಡ್ಬೇಕು ನೋಡ್ರಿ. ಇಲ್ಲಿ ಲಾಕ್ ಹಾಕಿದ್ರು, ಹಾಗಾಗಿ ಕಿಟಕಿಯಾಗ ಸ್ವಲ್ಪ ವಿಡಿಯೋನ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ನಮ್ಮ ಮನೆಯವ್ರು ಹೂವಿನ ಬುಟ್ಟಿ ಹಿಡ್ಕೊಂಡಿದ್ರು, ನೀ ಮಾಡ್ಕೊ ವಿಡಿಯೋ ಅಂಥೇಳಿ ಹೂವಿನ ಬುಟ್ಟಿ ಹಿಡ್ಕೊಂಡು ಪಾಪ ಅವ್ರು ಅಡ್ಡಾಡಿದ್ರು. ಮತ್ತೊಂದು ಫೋಟೋ ತೆಗಿಸ್ಕೊಳಣ ಬರ್ರಿ ಅಂದ್ರೆ ಮತ್ತೆ ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಇರಲಿ, ಭಾಳ ವರ್ಷಕ್ಕೆ ಹೋಗಿರ್ತೀವಿ ನಾವು, ಹಗಲೆಲ್ಲ ಹೋಗಂಗಿಲ್ಲ ಫ್ಯಾಮ್ಲಿ ಸಮೇತ ಅಂಥೇಳಿ ಅಜ್ಜರು, ಮೊಮ್ಮಕ್ಕಳು, ಮಗ ಎಲ್ಲರೂ ಸೇರಿ ಫೋಟೋ ತೆಗ್ಸ್ಕೊಂಡ್ವಿ. ನಾವು ಸಹಿತ ಫೋಟೋ ತೆಗೆಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಅಲ್ಲೇ ಪಕ್ಕಕ್ಕಿರೋ ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ಇಲ್ಲಿ ಮಠ ಮಠಕ್ಕೆ ಇದು ಫು ಫುಲ್ ಭಾಳ ಚೆನ್ನಾಗಿತ್ತು ನೋಡ್ರಿ ಮಠ. ಎಷ್ಟು ಚಂದ ಇತ್ತಂದ್ರೆ ಭಾಳ ಡಿಸೈನ್ ಡೆಕೋರೇಷನ್ ಎಷ್ಟು ಚಂದ ಇತ್ತು ಅಂದ್ರೆ ನೋಡಾಕ ಕಣ್ಣು ಸಾಲದು ನೋಡ್ರಿ. ಮೇಲ್ಗಡೆ ನೋಡ್ರಿ ಹೆಂಗೈತಿ ಚಿತ್ತಾರ, ಎಷ್ಟು ಚಂದ ಇತ್ತಂದ್ರೆ ಭಾಳ ಖುಷಿ ಆಯ್ತು ನನಗೆ ನೋಡಿ. ಆಶ್ಚರ್ಯ ಕೂಡ ಆಯಿತು, ಎಷ್ಟು ಚಂದ ಐತಲ್ಲಪ್ಪ ಇದು ಅಂತೇಳಿ. ಅಷ್ಟ ತಣ್ಣಗೆ ತಂಪು ಇತ್ತು. ಅಲ್ಲಿ ಸ್ವಲ್ಪ ವಿಡಿಯೋ ತೊಗೊಂಡು ಆನಂತರ ಅಲ್ಲೊಬ್ಬರು ಒಂದು ಫೋಟೋ ತೆಗೀರಿ ಸಿಸ್ಟರ್ ಅಂದ್ರೆ ಅವ್ರಿಗೆ ತೆಗೆದ್ವಿ. ಅವರು ನಮ್ಮದು ಫೋಟೋ ತೆಗೆದ್ರು, ತೆಗೆಸ್ಕೊಂಡು ನೆಕ್ಸ್ಟ್ ಹೊರಟಿ ನೋಡ್ರಿ. ನಾವು ಹೋಗೋದ್ರಾಗ ಅಜ್ಜಾರೆಲ್ಲ ಪಳಾರ ತೊಗೊಂಡು ಚೀಲದಾಗ ಹಾಕಿ ರೆಡಿ ಮಾಡಿ ಇಟ್ಟಿದ್ರು. ಮತ್ತು ನೆಕ್ಸ್ಟ್ ಮುಂದೆ ನಮಗೆ ಸ್ವಲ್ಪ ಮೆಡಿಸಿನ್ಸ್, ಸ್ವಲ್ಪ ಇನ್ನೇನು ಸಾಮಾನು ತೊಗೊಂಡೋದ್ವಿ, ತೊಗೊಂಡು ಊರ ಕಡೆ ಹೊರಟಿ ನೋಡ್ರಿ. Thanks for watching.